ಲೇಖಕರ ಸಾಮಾಜಿಕ ಬದ್ಧತೆಯು ಅತ್ಯಂತ ನೇರವಾಗಿ ವ್ಯಕ್ತವಾಗುವ ಸಾಹಿತ್ಯ ಪ್ರಕಾರವೆಂದರೆ ಕಥಾಸಾಹಿತ್ಯ. ಈ ಬದ್ಧತೆಯು ಕ್ರಿಯಾಶೀಲವಾಗುವ ಪೂರಕ ಸಿದ್ಧತೆಗಳಾಗಿ ಅದು ರಾಜಕೀಯವಾಗಿ, ತಾತ್ವಿಕವಾಗಿ, ಚಾರಿತ್ರಿಕವಾಗಿ ಸಮಗ್ರ ಗ್ರಹಿಕೆಯ ನಿಲುವುಗಳನ್ನು ಪ್ರತಿಪಾದಿಸುತ್ತದೆ. ಸಾಹಿತ್ಯ ಕೃತಿಯು ಇಷ್ಟೆಲ್ಲವನ್ನೂ ಸೌಂದರ್ಯ ಪ್ರಜ್ಞೆಯನ್ನು ಕೇಂದ್ರವಾಗಿರಿಸಿಕೊಂಡು ಸಾಧಿಸುತ್ತದೆ ಎಂಬುದು ಸೃಜನಶೀಲತೆಯ ಯಶಸ್ಸಿನ ಒಂದು ಬಹುಮುಖ್ಯ ಆಯಾಮ. ಏಕೆಂದರೆ ಬದುಕನ್ನು ಕುರಿತ ವಾಸ್ತವಗಳನ್ನು ಹಸಿಬಿಸಿಯಾಗಿ ಪ್ರಸ್ತಾಪಿಸಿದಾಕ್ಷಣಕ್ಕೆ ಅದು ತನ್ನ ನಿಶ್ಚಿತ ಗುರಿಯನ್ನು ತಲುಪಲಾರದು. ಇದು ಪರಿಣಾಮಕಾರಿಯಾಗುವ ಮುಖ್ಯ ಸಂಗತಿಯೊಂದಿದೆ. ಈ ಹಂತದಲ್ಲಿ ಕಲಾವಿದರು ಮುಖ್ಯರಾಗುತ್ತಾರೆ. ಅವರು ತಮ್ಮ ಸುತ್ತಲಿನ ವಾಸ್ತವಗಳನ್ನು ಗ್ರಹಿಸಿ ಅವನ್ನು ಓದುಗರ ಹೃದಯಕ್ಕೆ ತಲುಪಲು ಸಾಧ್ಯವಾಗುವಂತೆ ಸ್ಥಿತ್ಯಂತರಗೊಳಿಸುತ್ತಾರೆ. ಓದುಗರ ಚಿಂತನಾ ವಿಧಾನಗಳನ್ನು ಪ್ರಭಾವಿಸುತ್ತಾರೆ. ಅವರಲ್ಲಿನ ಕ್ರಿಯಾಶೀಲತೆಗೆ ಚಾಲನೆಯನ್ನು ಒದಗಿಸುತ್ತಾರೆ. ಅಂದರೆ ವೈಯಕ್ತಿಕ ಅನುಭವ ಲೋಕವನ್ನು ಸಮುದಾಯ ವ್ಯಾಪ್ತಿಗೆ ವಿಸ್ತರಿಸುವ ಮೂಲಕ ಸಮಾಜದ ಮುನ್ನಡೆಗೆ ಸಮರ್ಥವಾದೊಂದು ಚಾರಿತ್ರಿಕ ಹಾದಿಯನ್ನು ರೂಪಿಸಿಕೊಡುತ್ತಾರೆ. ರಾಜಕಾರಣದಲ್ಲಿ, ಕಲೆ ಸಾಹಿತ್ಯಗಳಲ್ಲಿ, ಸೌಂದರ್ಯದ ಅನುಭೂತಿಯಲ್ಲಿ ತಾಟಸ್ಥ್ಯ ಎಂಬುದಕ್ಕೆ ಅವಕಾಶವೇ ಇಲ್ಲ. ವಸ್ತುನಿಷ್ಠತೆಯ ನೆಪದ ನಿರ್ಲಿಪ್ತತೆಗೂ ಕೂಡ ಖಚಿತವಾದ ದೃಷ್ಟಿಕೋನ ಹಾಗೂ ನಿಲುವುಗಳು ಇಲ್ಲಿನ ಮುಖ್ಯ ಅಗತ್ಯಗಳೇ ಆಗಿವೆ. ಹಾಗಾದರೆ ಕಲೆಗಾರಿಕೆಯ ಮಹತ್ವವನ್ನು ಇಲ್ಲಿ ನಿರೀಕ್ಷಿಸುವುದು ಹೇಗೆ ಎಂಬುದು ಆ ಕಲಾವಿದರು ವೈಯಕ್ತಿಕ ಅನುಭವ ಲೋಕವನ್ನು ಎಷ್ಟು ಸಮರ್ಥವಾಗಿ ಸಾರ್ವತ್ರಿಕ ಗುಣದ್ದಾಗಿಸಬಲ್ಲದು ಎಂಬುದನ್ನು ಆಧರಿಸಿದೆ. ಈ ಬದ್ಧತೆಯೇ ಕೃತಿಗೆ ಒಂದು ನಿಶ್ಚಿತ ಗುರಿಯನ್ನು ಕಲ್ಪಿಸುವ ಸಂಗತಿ. ಕಲಾವಿದರ ಬದುಕಿಗೂ ಒಂದು ಗುರಿ ಹಾಗೂ ನಿಶ್ಚಿತ ಮಾರ್ಗದರ್ಶನವನ್ನು ಇದು ಒದಗಿಸುತ್ತದೆ. ಸಾಮಾನ್ಯ ಲೇಖಕರಿಗಿಂತ ಬದ್ಧತೆಯ ಹೊಣೆ ಅರಿತ ಲೇಖಕರು ಭಿನ್ನರಾಗುವುದೇ ಈ ಹಂತದಲ್ಲಿ. ಈ ಲೇಖಕರು ತಮ್ಮನ್ನು ಸಮುದಾಯದ ಇತರರಿಗಿಂತ ತಾವು ಭಿನ್ನವಾದ ಎತ್ತರದಲ್ಲಿ ಇರುವವರು ಎಂಬ ಭ್ರಮೆಯವರಲ್ಲ. ಸಮುದಾಯದ ಬದುಕಿಗಾಗಿ ವೈಯಕ್ತಿಕ ಬದುಕನ್ನು ಇಲ್ಲವಾಗಿಸಿಕೊಳ್ಳುವುದು ಈ ಲೇಖಕರಿಗೆ ಸಹಜದ ಮಾತಾಗುತ್ತದೆ. ಇಂತಹ ವಿಶೇಷ ಗುಣಗಳಿದ್ದಾಗ್ಯೂ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಬೆರೆತು ತಮ್ಮ ಪಾತ್ರವನ್ನು ನಿರ್ವಹಿಸುವುದು ಇವರಿಗೆ ಉಸಿರಾಟದಷ್ಟು ಸಲೀಸಾಗುತ್ತದೆ.
ಮಹಾಶ್ವೇತಾದೇವಿಯವರ ಬದುಕು ಮತ್ತು ಬರಹಗಳ ಪರಿಚಯಕ್ಕೆಂದು ಹೊರಟ ಈ ಸಣ್ಣ ಪ್ರಯತ್ನದಲ್ಲಿ ಇಷ್ಟೆಲ್ಲ ತಾತ್ವಿಕ ಚರ್ಚೆಗಳು ಹೆಚ್ಚುವರಿ ಎಂದು ತೋರಿದರೆ ಕ್ಷಮೆಯಿರಲಿ. ಆದರೆ ಇದನ್ನು ಹೊರತುಪಡಿಸಿ ಮಹಾಶ್ವೇತಾದೇವಿಯವರ ಬದುಕು ಅಥವಾ ಬರಹಗಳು ಕೈಗೆ ಎಟುಕುವಂಥವಲ್ಲ. ಆಕೆಯ ಖಾಸಗಿ ಬದುಕನ್ನು ಕುರಿತು ಇರುವ ವಿವರಗಳನ್ನೆಲ್ಲ ಕೂಡಿಸಿದರೂ ಅಂತಹ ಯಾವ ವಿಶೇಷಗಳು ಕಾಣಲಾರವು. ಅಥವಾ ಬರಹಗಳನ್ನು ಪರಿಚಯಿಸುತ್ತೇನೆ ಎಂದು ದೊರಕಿದಷ್ಟು ಅನುವಾದ ಕೃತಿಗಳನ್ನು ಇಟ್ಟುಕೊಂಡು ವಿಮರ್ಶಿಸಲು ಹೊರಟರೆ ವಸ್ತು, ತಂತ್ರ, ವಿನ್ಯಾಸಗಳೆಂಬ ಮಾನದಂಡಗಳಿಗೆ ಅದ್ಭುತವೆನಿಸುವ ಸಂಗತಿಗಳೊಂದೂ ಅಲ್ಲಿಲ್ಲ. ಇನ್ನೂ ಹೇಳಬೇಕೆಂದರೆ ಮಹಾಶ್ವೇತಾದೇವಿಯವರ ಬರಹಗಳಷ್ಟನ್ನೂ ಎದುರಿಗಿಟ್ಟುಕೊಂಡರೆ ಕತೆ, ಕಥಾವಸ್ತು, ಸನ್ನಿವೇಶಗಳಷ್ಟೇ ಅಲ್ಲ, ಎಷ್ಟೋ ವೇಳೆ ಪಾತ್ರಗಳೂ ಕೂಡ ಪುನರಾವರ್ತಿತವಾಗುವ ಸಂದರ್ಭಗಳನ್ನು ಕಾಣುವ ವಿಮರ್ಶಕರಿಗೆ ದೊಡ್ಡ ಕೊರತೆಗಳೇ ಕಾಣುತ್ತವೆಯಷ್ಟೇ. ಹಾಗಾದರೆ ಏನೊಂದು ವಿವರ ವಿಶೇಷಗಳಿಲ್ಲದ ಅವರ ಬದುಕು ಮತ್ತು ಬರಹಗಳನ್ನು ಕುರಿತು ಬರೆಯಬೇಕಾದರೂ ಏಕೆ ಎಂಬುದನ್ನು ಮಹಾಶ್ವೇತ ಅವರ ಬದುಕು ಮತ್ತು ಬರಹಗಳೆರಡನ್ನೂ ಆವರಿಸಿ ನಿಂತಿರುವ ಈ ತಾತ್ವಿಕತೆ ವಿವರಿಸುತ್ತದೆ. ಸಾಹಿತ್ಯವು ಸಮಾಜ ಪರಿವರ್ತನೆಯ ಉದ್ದೇಶದಲ್ಲಿ ರಾಜಕೀಯ ಅಸ್ತ್ರವಾಗಿಯೇ ಪಾತ್ರವಹಿಸಬಲ್ಲದು ಎಂಬುದರ ಸೂಚಕವಾಗಿ ಮಹಾಶ್ವೇತಾದೇವಿಯವರ ಕೃತಿಗಳು ನಿಲ್ಲುತ್ತವೆ. ಆದರೆ ಸಾಹಿತ್ಯ ಕೃತಿಗಳು ಎಂಬ ಪ್ರತ್ಯೇಕ ಕಾರಣದ ಜೊತೆಗೆ ಅವರ ಕ್ರಿಯಾಶೀಲತೆಯ ಸ್ವರೂಪವೂ ಇದಕ್ಕೆ ಸಮರ್ಥನೆಯನ್ನು ಒದಗಿಸುತ್ತದೆ. ತಮ್ಮ ಕೃತಿಗಳ ಮಾತಿಗಾಗಲಿ ಚಳುವಳಿಯ ಮಾತಿಗಾಗಲಿ ಮಹಾಶ್ವೇತಾದೇವಿಯವರು ಎಂದೂ ವಿಮರ್ಶಾಲೋಕದ ಟೀಕೆ ಅಥವಾ ಯಾವುದೇ ಪ್ರತಿಕ್ರಿಯೆಗಳಿಗೆ ಕಾದು ನಿಂತವರಲ್ಲ. ಅಂಥದಕ್ಕೆಲ್ಲ ಅವರಿಗೆ ಬಿಡುವೂ ಇಲ್ಲ. ಆದರೆ ಈ ಕುರಿತು ಅವರು ನಿರ್ಲಿಪ್ತರೆಂದೂ ಅಲ್ಲ. ಏಕೆಂದರೆ ಅವರ ಎಲ್ಲ ಚಟುವಟಿಕೆಗಳು ನಿಶ್ಚಿತ ಪರಿಣಾಮಗಳ ನಿರೀಕ್ಷೆಯಲ್ಲೇ ನಡೆಯುವಂಥವು. ಹಾಗಾಗಿ ಅವರು ಯಾವ ವ್ಯವಸ್ಥೆಯ ವಿರುದ್ಧದ ಹೋರಾಟದಲ್ಲಿ ನಿರಂತರವಾಗಿ ತೊಡಗಿಕೊಂಡಿದ್ದಾರೋ ಅದೇ ವ್ಯವಸ್ಥೆಯ ಜನರೊಂದಿಗೆ ಪದೇ ಪದೇ ಸಂವಾದಗಳನ್ನು ಬೆಳೆಸುತ್ತಾರೆ. ಶೈಕ್ಷಣಿಕ ವಲಯದ ಬುದ್ಧಿಜೀವಿಗಳೊಂದಿಗೆ, ರಾಜಕಾರಣಿಗಳೊಂದಿಗೆ, ವಕೀಲರೊಂದಿಗೆ, ಪೊಲೀಸರೊಂದಿಗೆ, ಮಾಧ್ಯಮದವರೊಂದಿಗೆ, ಸಿನಿಮಾದವರೊಂದಿಗೆ ಎಂಬ ಯಾವ ನಿರ್ಬಂಧಗಳೂ ಇಲ್ಲದೆ ಜನರೊಂದಿಗೆ ಮಾತನಾಡುವುದನ್ನು ಹೋರಾಟದ ಒಂದು ಅಸ್ತ್ರವಾಗಿಯೇ ಬಳಸುತ್ತಾರೆ. ಅವರು ಹೋರಾಟವೆಂದರೆ ಆತ್ಮಾಹುತಿ ಎಂಬ ಕಲ್ಪನೆಯವರಲ್ಲ. ಬದಲಿಗೆ ಎದುರು ನಿಂತ ಬಲವನ್ನು ಮಣಿಸುವ ಪ್ರಯತ್ನಗಳಲ್ಲಿ ನಂಬಿಕೆ ಇಟ್ಟವರು. ಅವರ ವಿರೋಧಿಗಳಿಗೂ ಅವರನ್ನು ನಿರ್ಲಕ್ಷಿಸಲು ಸಾಧ್ಯವಾಗುವುದಿಲ್ಲ. ಹೋರಾಟಗಳಿಗೆ ಶಕ್ತಿಯೊದಗುವ ಮೂಲಗುಣವೇ ಇದು. ಈ ಗುಣವನ್ನು ಸಮುದಾಯದ ಪ್ರತಿಯೊಬ್ಬ ವ್ಯಕ್ತಿಯೂ ತುಂಬಿಕೊಳ್ಳುವಂತೆ ಪ್ರೇರಣೆ ನೀಡುವುದನ್ನೇ ಅವರು ಮುಖ್ಯ ತಂತ್ರವಾಗಿಯೂ ಬಳಸುತ್ತಿದ್ದಾರೆ. ಅವರ ಚಳುವಳಿಯ ಹಲವು ವಿವರಗಳು ಈ ಮಾತನ್ನೇ ದೃಢಪಡಿಸುತ್ತವೆ. ಮಹಾಶ್ವೇತಾದೇವಿಯವರ ಚಳುವಳಿಗೂ ಅವರ ಸಾಹಿತ್ಯಕ್ಕೂ ಇರುವ ಸಂಬಂಧಗಳ ಸ್ವರೂಪವನ್ನು ಸಾಕಷ್ಟು ಚರ್ಚಿಸಲಾಗಿದೆ. ಸಾಹಿತ್ಯವನ್ನು ಪ್ರಧಾನವಾಗಿ ಆಕೆ ಪರಿಗಣಿಸುತ್ತಾರೋ ಇಲ್ಲವೋ ಎಂಬ ಪ್ರಶ್ನೆಯ ಜೊತೆಗೆ ಅವರ ಸಾಹಿತ್ಯದ ಶ್ರೇಷ್ಠತೆಯನ್ನು ಕುರಿತ ಚರ್ಚೆಗಳು, ವಾಗ್ವಾದಗಳು ಕೂಡ ಸಾಕಷ್ಟು ನಡೆದಿವೆ. ಆದರೆ ನಾನು ಮೊದಲೇ ಹೇಳಿದಂತೆ ಅವರ ಚಳುವಳಿಯನ್ನು ಹೇಗೆ ನಿರ್ಲಕ್ಷಿಸಲು ಈ ವ್ಯವಸ್ಥೆಗೆ ಸಾಧ್ಯವಾಗಿಲ್ಲವೋ, ಅವರ ಸಾಹಿತ್ಯ ಕೃಷಿಯನ್ನು ನಿರ್ಲಕ್ಷಿಸುವುದು ಸಾಧ್ಯವಾಗದ ಮಾತೇ ಆಗಿದೆ. ರಾಷ್ಟ್ರಮಟ್ಟದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಪದ್ಮಶ್ರೀ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಜ್ಞಾನಪೀಠ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮ್ಯಾಗ್ಸೆಸೆ ಪ್ರಶಸ್ತಿಗಳಂತಹ ಹತ್ತು ಹಲವು ಉನ್ನತ ಪುರಸ್ಕಾರಗಳು ಆಕೆಯನ್ನು ಹುಡುಕಿಕೊಂಡು ಬಂದಿವೆ. ಈ ಸುಪ್ರಸಿದ್ಧ ಬಂಗಾಳಿ ಲೇಖಕಿಗೆ ಎಪ್ಪತ್ತೆಂಟರ ಹರೆಯದಲ್ಲಿ, ಅಂದರೆ ಕ್ರಿಸ್ತಶಕ ಎರಡು ಸಾವಿರದ ನಾಲ್ಕರಲ್ಲಿ Officier des Arts et des Lettres ಹೆಸರಿನ ಗೌರವವನ್ನು ಫ್ರಾನ್ಸ್ ದೇಶ ಸಲ್ಲಿಸಿದೆ. ಮಹಾಶ್ವೇತಾ ಅವರಿಗೆ ಸಂದಿರುವ ಮುಖ್ಯ ಪ್ರಶಸ್ತಿಗಳೆಲ್ಲವೂ ಆಕೆಯ ಸಾಹಿತ್ಯ ಸಾಧನೆಗೆ ಸಂದಂತೆ ಇವೆ. ಆದರೆ ಆಕೆ ಮಾತ್ರ ತಾವು ನಡೆಸುತ್ತಿರುವ ಹೋರಾಟಗಳಿಗೆ ಒಂದು ಪರಿಕರವಾಗಿ ಮಾತ್ರ ತನ್ನ ಲೇಖನಿಯ ಶಕ್ತಿ ಬಳಕೆಯಾಗಬೇಕು ಎಂದು ನಂಬಿದವರು. ಮಹಾಶ್ವೇತಾದೇವಿಯವರಿಗೆ ತನ್ನ ಲೇಖನಿ ಕಲಾಕುಂಚವಲ್ಲ, ಖಡ್ಗವೇ. ಅದು ಸಾಂಕೇತಿಕವಾಗಿ ಮಾತ್ರವಲ್ಲ, ವಾಸ್ತವದಲ್ಲೂ ವ್ಯವಸ್ಥೆಯನ್ನು ಗಡಗಡ ನಡುಗಿಸಿ ಝಳಪಿಸುವ ಖಡ್ಗ.
ದೇಶ ವಿದೇಶಗಳೂ ಆಕೆಗೆ ಪ್ರಶಸ್ತಿಗಳನ್ನು ಸಲ್ಲಿಸಿ ಗೌರವಿಸಿದ್ದರೂ ಸ್ವತಃ ಆಕೆಯ ಸ್ವಂತ ನೆಲೆಯಾದ ಪಶ್ಚಿಮ ಬಂಗಾಳವು ಮಾತ್ರ ಒಂದು ರಾಜ್ಯ ಪ್ರಶಸ್ತಿಯನ್ನು ನೀಡಿಲ್ಲ ಎಂಬುದನ್ನು ಗ್ರಹಿಸಲು ಇದು ಸೂಚಕವಾಗಲೂಬಹುದೇನೋ. ಬಿಹಾರ ಒರಿಸ್ಸಾಗಳ ಬುಡಕಟ್ಟು ಸಮುದಾಯಗಳ ನಡುವೆ ನಿಂತು ಕ್ರಿಯಾಶೀಲವಾಗಿ ತೊಡಗಿಕೊಂಡು ಅಲ್ಲೊಂದು ಚಳವಳಿಯನ್ನು ಅರ್ಥಪೂರ್ಣವಾಗಿ ಕಟ್ಟಿ ಬೆಳೆಸುತ್ತಿರುವ ಮಹಾಶ್ವೇತಾದೇವಿಯವರ ಎಲ್ಲ ಬರಹಗಳು ಒಂದಲ್ಲ ಒಂದು ಬಗೆಯಲ್ಲಿ ಸಮಾಜದ ಅವಗಣನೆಗೆ ಒಳಗಾದ ಈ ದಮನಿತರನ್ನು ಕುರಿತದ್ದೇ ಆಗಿವೆ. ಬುಡಕಟ್ಟು ಸಮುದಾಯಗಳು ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ರಾಜಕೀಯ ನೆಲೆಗಳಲ್ಲಿ ಹಕ್ಕುಗಳನ್ನು ಗಳಿಸಲು ನೆರವಾಗುವ ಅಸಂಖ್ಯ ಬರಹಗಳನ್ನು ಸ್ಥಳೀಯ ಹಾಗೂ ದೇಶದ ಪ್ರಮುಖ ಪತ್ರಿಕೆಗಳಲ್ಲಿ ಅವರು ನಿರಂತರವಾಗಿ ಬರೆಯುತ್ತಲೇ ಇದ್ದಾರೆ. ಇದಕ್ಕಿಂತ ಮುಖ್ಯವಾದ ಅವರ ಇನ್ನೊಂದು ಸಾಧನೆ ಎಂದರೆ ಶೋಷಣೆಗೆ ಒಳಗಾದವರೇ ತಮ್ಮ ಅನುಭವಗಳನ್ನು ಸ್ವತಃ ದಾಖಲಿಸಲು ಅವಕಾಶವನ್ನು ಕಲ್ಪಿಸುವ ಬಾರ್ತೀಕಾ ಎಂಬ ಬಂಗಾಳಿ ಪತ್ರಿಕೆಯನ್ನು ನಡೆಸುತ್ತಿರುವುದು. ಕಾನೂನು, ಪೊಲೀಸು ಎಂಬ ಹೆಸರಿನಲ್ಲಿ ಪ್ರಜೆಗಳಿಗೆ ನ್ಯಾಯವನ್ನು ಕಲ್ಪಿಸುತ್ತೇನೆಂದು ಬೀಗುತ್ತಿರುವ ಪ್ರಭುತ್ವದ ಕ್ರಮಗಳಲ್ಲಿ ಅಂಚಿನ ಸಮುದಾಯದವರು ಹೇಗೆ ಇನ್ನಷ್ಟು ಅಂಚಿಗೆ ಒತ್ತರಿಸಿದಂತಾಗಿ ನಲುಗಿ ಹೋಗುತ್ತಿದ್ದಾರೆಂಬುದನ್ನು ನಿರಂತರವಾಗಿ ಸಾರಿ ಹೇಳುವ ಬುಧನ್ ಎಂಬ ಪತ್ರಿಕೆಯ ಬೆನ್ನೆಲುಬಾಗಿ ಕೂಡ ಅವರು ನಿಂತಿದ್ದಾರೆ. ಬುಡಕಟ್ಟು ಸಮುದಾಯದ ಒಬ್ಬ ಹುಡುಗ ಬುಧನ್ ವ್ಯವಸ್ಥೆಯ ಕ್ರೂರ ಜಾಲದಲ್ಲಿ ಸಿಲುಕಿ ಪ್ರಾಣವನ್ನು ಕಳೆದುಕೊಂಡ ನತದೃಷ್ಟ. ಈ ವ್ಯವಸ್ಥೆಯ ನಿಯಮಾವಳಿಗಳಲ್ಲಿ ತಮ್ಮ ಬದುಕು ನಿರಂತರವಾಗಿ ನಲುಗಿ ಹೋಗುತ್ತಿದೆ ಎಂಬ ಪ್ರಜ್ಞೆಯನ್ನು ದಮನಿತ ಸಮುದಾಯಗಳಲ್ಲಿ ಮೂಡಿಸುವುದು ಚಳವಳಿಯ ಆರಂಭ ಬಿಂದು ಮಾತ್ರ. ವಾಸ್ತವದ ಹೋರಾಟ ಇನ್ನು ಮೇಲಷ್ಟೇ ತೊಡಗುತ್ತದೆ. ಇದಕ್ಕೆ ಆ ಸಮುದಾಯವನ್ನು ಸಜ್ಜುಗೊಳಿಸುವುದು ಸುಲಭದ ಮಾತಲ್ಲ. ನಿರಂತರ ಶಿಕ್ಷಣ ತರಬೇತಿಗಳಿಂದ ಅವರಲ್ಲಿ ತಮ್ಮನ್ನು ತಾವು ಸಂಭಾಳಿಸಿಕೊಳ್ಳುವ ಸಾಮರ್ಥ್ಯವನ್ನು ಕೂಡಿಸಬೇಕಾಗುತ್ತದೆ. ಇದು ಹೇಗೆ ಕಾರ್ಯ ಸಾಧ್ಯವಾಗಬಹುದು ಎಂಬುದನ್ನು ಮಹಾಶ್ವೇತಾದೇವಿಯವರು ನಡೆಸಿ ತೋರಿಸುತ್ತಿದ್ದಾರೆ.